ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಾನು ಹೊಸ ಪಕ್ಷ ಕಟ್ತೀನಿ, ಅದಕ್ಕೆ ಕರ್ನಾಟಕ ಹಿಂದೂ ಪಕ್ಷ ಅಂತ ಹೆಸರಿಡ್ತೀನಿ. ಅದಕ್ಕೆ ನನ್ನ ನೆಚ್ಚಿನ ರಾಜಕಾರಣಿ ಯೋಗಿ ಆದಿತ್ಯನಾಥ್ ಅವರ ನೆಚ್ಚಿನ ಉಪಕರಣ ಬುಲ್ಡೋಸರ್ ಅನ್ನುವ ಗುರುತು ಚಿಹ್ನೆಯನ್ನು ತಗೊಳ್ತೀನಿ. ನನ್ನ ಜೊತೆ ಪ್ರತಾಪ್ ಸಿಂಹ ಸಹ ಬರ್ತಾರೆ. ಹೀಗೆ ಡೈಲಾಗುಗಳನ್ನು ಹೊಡೆದಿದ್ದು Yatnal ಮೊನ್ನೆ ಮದ್ದೂರಲ್ಲಿ. ಮದ್ದೂರಲ್ಲಿ ಯಾಕೆ ಸೇರಿದ್ರು ಅನ್ನೋದನ್ನ ಸಂಕ್ಷಿಪ್ತವಾಗಿ ಆಮೇಲೆ ಹೇಳ್ತೀನಿ ಒಂದೆರಡು ನಿಮಿಷ ಆದ್ಮೇಲೆ. ಇದಕ್ಕೂ ಮೊದಲು ಈ ಬಿಜೆಪಿ ಬಿಜೆಪಿ ಅಂತ ಒಂದು ಕೋಮುವಾದಿ ಪಕ್ಷ ಇದೆಯಲ್ಲ, ಆ ಪಕ್ಷ ಮತ್ತು ಅದರಲ್ಲಿರುವಂತಹ ನಾಯಕರು ಉಸಿರಾಡೋದು ಕಂಡವರ ಮಕ್ಕಳ ರಕ್ತದ ಮೇಲೆ. ಏನಾದ್ರೂ ಮಾಡಿ ಸಮಾಜದಲ್ಲಿ ದ್ವೇಷ ಬಿತ್ತಬೇಕು, ವಿಷ ಬಿತ್ತಬೇಕು, ಹಿಂದೂ ಮುಸ್ಲಿಂ ಅಂತ ಕಿತ್ತಾಡಿಸ್ಬೇಕು, ಒಬ್ರಿಗೊಬ್ಬರು ಹೊಡೆದಾಡಿ ಅಲ್ಲಿ ಏನಾದ್ರೂ ಅನಾಹುತ ಆದ್ರೆ ಇವರ ವೋಟ್ ಬ್ಯಾಂಕ್ ಭದ್ರ ಆಗತ್ತೆ. ಅಂತಹ ನೀಚ ರಾಜಕಾರಣ ಮಾಡುವಂತಹ ಮನಸ್ಥಿತಿಯ ಜನ ಇವರೆಲ್ಲ. ಅದರಲ್ಲೂ ಸಹ ಇವರಲ್ಲಿ ಒಳಗೆ ಒಳಗೆ ಕಿತ್ತಾಟ, ನಾನೇ ವಿಷ ಬಿತ್ತಬೇಕು, ನಾನೇ ವಿಷ ಬಿತ್ತಬೇಕು. ಈ ಕಿತ್ತಾಟದ ನಡುವೆ ಯತ್ನಾಳನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಯತ್ನಾಳಂತಹ ಕೊಳಕು ನಾಲಿಗೆ ಮನುಷ್ಯ ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ. ದಿನ ಬೆಳಗಾದ್ರೆ Muslim Hindu, Hindu Muslim, Muslim Hindu, Hindu Muslim, ಇದೇ ಕೆಲಸ, ಬೇರೆ ಕೆಲಸನೇ ಇಲ್ಲ. ಅದರಲ್ಲೇ ಹೊಟ್ಟೆಗೆ ಏನಾದ್ರು ತಿನ್ನೋದು, ಅನ್ನ ಅಂತೂ ತಿನ್ನಲ್ಲ, ಏನಾದ್ರೂ ತಿಂತಾರೆ, ಏನೇನೋ ತಿಂತಾರೆ. ಆದ್ರೆ ಇದರಿಂದ ಬರುವಂತಹ ದುಡ್ಡಿನಿಂದಾನೇ ತಿನ್ನೋದು. ಏನೋ ಹಿಂದೂ ಮುಸ್ಲಿಂ ಮಾಡಿ ಅಧಿಕಾರ ಪಡ್ಕೊಂಡು ಅಲ್ಲಿಂದ ಏನೋ ಒಂದಷ್ಟು ಕಾಸು ಪಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಅಸಹ್ಯಕರವಾದಂತಹ ರಾಜಕಾರಣ ಮಾಡಿ ಕೋಮು ಧ್ರುವೀಕರಣ ಮಾಡ್ಕೊಂಡು ಬದುಕ್ತಾರೆ. ಅಂಥ ಯತ್ನಾಳನ್ನ ಒಳಜಗಳದ ಕಾರಣಕ್ಕೆ, ವಿಜಯೇಂದ್ರ ನಾಯಕತ್ವವನ್ನ ಒಪ್ಪಿಕೊಂಡಿಲ್ಲ ಅನ್ನುವ ಕಾರಣಕ್ಕೆ ಪಕ್ಷದಿಂದ ಕಿತ್ತು ಬಿಸಾಕಿದ್ರು ಕಿತ್ತು ಬಿಸಾಕಿದ್ರು. ಸೊ ಆತ ಈಗ ಎಲ್ಲೆಲ್ಲೋ ಹೋಗೋದು, ಏನೋ ದ್ವೇಷ ಭಾಷಣ ಮಾಡೋದು, ತನ್ನ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ, ನಾನು ಬದುಕಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೋದು ಅದನ್ನು ಮಾಡ್ತಿರ್ಬೇಕಾದ್ರೆ ಮೊನ್ನೆ ಮದ್ದೂರಲ್ಲಿ ಇಂಥ ಕ್ರಿಮಿಗಳಿಗೆ, ಕೋಮು ಕ್ರಿಮಿಗಳಿಗೆ ಒಂದಷ್ಟು ದೊಡ್ಡ ಆಹಾರ ಸಿಕ್ಬಿಡ್ತು, ರಣಹದ್ದುಗಳಿಗೆ ಸಿಕ್ಕದಂಗೆ ಓಡ್ ಬಂದ್ರು ಮದ್ದೂರಲ್ಲಿ. ಏನಾಯ್ತು ಮದ್ದೂರಲ್ಲಿ? ರಾಮ್ ರಹೀಂ ನಗರ ಅನ್ನುವಂತಹ ಪ್ರದೇಶದಲ್ಲಿ ಗಣೇಶ ಮೆರವಣಿಗೆ ಹೋಗಬೇಕಾದ್ರೆ ಮಸೀದಿಯನ್ನು ದಾಟಿದ ನಂತರ ಯಾವುದೋ ಒಂದು ಕಲ್ಲು ಬಂದು ಬಿತ್ತು. ಅದಕ್ಕೆ ಪ್ರತಿಯಾಗಿ ಇವರು ಕಲ್ಲು ಹೊಡೆದ್ರು, ದೊಡ್ಡ ಗಲಾಟೆ ಆಯಿತು. ಅವತ್ತು ಮಧ್ಯರಾತ್ರಿಗೇನೆ ಇಪ್ಪತ್ತೊಂದು ಜನ ಮುಸ್ಲಿಂ ಹುಡುಗರನ್ನ ಮಾತ್ರ ಬಂಧಿಸಲಾಯಿತು. ಅಷ್ಟಾದರೂ ಸಹ ಇವರಿಗೆ ಅವಕಾಶ ಸಿಕ್ಕದ ಮೇಲೆ ಬಿಡಕ್ಕಾಗತ್ತಾ? ಮಾರನೇ ದಿನ ಬಿಜೆಪಿಯ ಎಲ್ಲ ಪಟಾಲಂ ಅಲ್ಲೇ ಇತ್ತು. ಅದರಲ್ಲೂ ವಿಶೇಷವಾಗಿ ಪ್ರತಾಪ್ ಸಿಂಹ ಅನ್ನುವಂಥ ನಿರುದ್ಯೋಗಿ, ಅವನದೇ ಪಕ್ಷ ಅವನನ್ನ ನೀನು ವೇಸ್ಟ್ ಬಾಡಿ ಅಂತ ತೆಗೆದು ತಿಪ್ಪೆಗೆ ಬಿಸಾಕಿದೆ.
ತಿಪ್ಪೆಗೆ ಬಿಸಾಕಿದೆ. ಸಿಟ್ಟಿಂಗ್ ಎಂ ಪಿ ಇಂದ ಟಿಕೆಟ್ ಕೊಡದೆ ಸೈಡಲ್ಲಿ ಬಿದ್ದಿರೋ ನೀನು ಅಂತ ಹೇಳಿ ಬಿಸಾಕಿದೆ. ಆದ್ರೂ ಸಹ ನಾನು ಬದುಕಿದ್ದೀನಿ ಅಂತ ತೋರ್ಸ್ಕೋಬೇಕಲ್ಲ, ಇಂತಹದ್ದಕ್ಕೆ ಓಡ್ ಬರ್ತಾನೆ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಬಾಯ್ ಬಡ್ಕೊಂಡು ಸಾಯ್ತಿರ್ತಾನೆ. ಅವನು ಓಡ್ ಬಂದ. ಒಂದಷ್ಟು ಬಿಜೆಪಿಯವರು ಬಾಯಿ ಬಾಯಿ ಬಡ್ಕೊಂಡ್ರು, ಕೆಲವರು ಅಲ್ಲಿಗೆ ಬಂದು ಬಾಯಿ ಬಡ್ಕೊಂಡ್ರು, ಕೆಲವರು ತಾವಿದ್ದಲ್ಲಿಂದ ಜ ಇದ್ದ ಜಾಗದಿಂದಲೇ ಬಾಯಿ ಬಡ್ಕೊಂಡ್ರು ಸತ್ರು. ಹಿಂಗೆ ಮಾಡ್ಕೊಂಡಿದ್ರು. ಅದು ಎರಡು ದಿನ ಏನೇನೋ ಕೋಮುವಾದ ಮಾಡಿದ್ರು, ಸಾಮೂಹಿಕ ವಿಸರ್ಜನೆ ಅಂತ ಒಂದಿನ ಮಾಡಿದ್ರು, ಬಂದ್ ಮಾಡಿದ್ರು, ಏನೆಲ್ಲ ಅವರಿಂದ ಸಾಧ್ಯನೋ. ಮದ್ದೂರಿನಲ್ಲಿ ಮಂಡ್ಯದ ಇಡೀ ಜಿಲ್ಲೆಯನ್ನ ಅಶಾಂತಿಯಿಂದ ಹೇಗಾದ್ರೂ ಕಲಸು ಮೇಲೋಗರ ಮಾಡಿಬಿಡ್ಬೇಕು ಅನ್ನುವಂಥದ್ದಕ್ಕೆ ಏನೆಲ್ಲ ಮಾಡಬಹುದು ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರು. ಆದರೆ ಮದ್ದೂರಿನ ಜನ, ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರು ಭಾಗದವರು, ಕುವೆಂಪು ತತ್ವ ಸಿದ್ಧಾಂತಗಳಿಗೆ ಒಗ್ಗಿರುವಂಥ, ಅಷ್ಟು ಸುಲಭಕ್ಕೆ ಈ ಕೋಮುವಾದಿ ಬಿಜೆಪಿ ಬಿಜೆಪಿಯವರ ಕುತಂತ್ರಗಳಿಗೆ ಬಲಿಯಾಗಲ್ಲ. ಹಾಗಾಗಿ ಅವ್ರದ್ದು ಏನೋ ಎರಡು ದಿನ ಆ ಕಡೆ ಈ ಕಡೆ ನಡೀತು. ಆ ಎರಡು ದಿನ ನಡೆದಿದ್ದು ಸಹ ಸಿದ್ದರಾಮಯ್ಯ ಸರ್ಕಾರ ಇದೆಯಲ್ಲ, ಹೇಡಿ ಸರ್ಕಾರ, ಕಂಟ್ರೋಲ್ ಮಾಡೋದಕ್ಕೆ ಬರ್ದಿರೋ ಸರ್ಕಾರ, ಕಂಡು ಕಂಡವರೆಲ್ಲ ಯಾಕೆ ಮದ್ದೂರಿಗೆ ಬರ್ತಾ ಇದ್ದೀರಿ, ಜಿಲ್ಲೆಯವರು ಮಾತ್ರ ಇಲ್ಲಿ ಇರಬೇಕು, ಹೊರಗಿನ ಜಿಲ್ಲೆಯವರು ಇಲ್ಲಿಗೆ ಬರೋ ಹಾಗಿಲ್ಲ ಅಂತ ಹೇಳೋದಕ್ಕೆ ಧೈರ್ಯ ಇಲ್ಲದ ಗೃಹ ಇಲಾಖೆ ಪರಮೇಶ್ವರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೇಡಿತನದ ಕಾರಣಕ್ಕೆ ಇವರು ಒಂದೆರಡು ದಿನ ಒಂದಷ್ಟು ಗೇಮ್ ಮಾಡಿದ್ರು, ಮುಗೀತು. ಆದ್ರೆ ಈ ಗ್ಯಾಪ್ ಅಲ್ಲಿ ನಂದೆಲ್ಲಿಡ್ಲಿ ನಂದಗೋಪಾಲ ಅಂತ ಮಿಸ್ಟರ್ yatnal ಓಡ್ ಬಂದ. ಅವನ್ ಗೊತ್ತಲ್ಲ, ಇಂತಹ ಸಿಚುವೇಶನ್ಗಳನ್ನ ಬಿಡೋದಿಲ್ಲ. ಓಡ್ ಬಂದ, ಒಂದಷ್ಟು ಜನ ಬಂದ್ರು, ಅವನಿಗೆ ಫುಲ್ ಪಿತ್ತ ನೆತ್ತಿಗತ್ತು ಬಿಡ್ತು. ಯಾಕೆ ನೆತ್ತಿಗತ್ತಿತು ಅಂದ್ರೆ, ಬಿಜೆಪಿಯಿಂದ ಎಲ್ಲರೂ ಬಂದಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಂದಿದ್ರು, ವಿಪಕ್ಷ ನಾಯಕ ಆರ್ ಅಶೋಕ್ ಬಂದಿದ್ರು, ಅಶ್ವಥ್ ನಾರಾಯಣ್ ಅಂತೆ ಇನ್ನು ಯಾರ್ಯಾರಿದ್ದಾರೋ ಎಲ್ಲ ಆಲ್ಮೋಸ್ಟ್ ಬಂದಿದ್ರು ಮದ್ದೂರಿಗೆ. ಅಷ್ಟೂ ಜನ ಬಂದಾಗ್ಲೂ ಸಹ ಮೂರು ಮುಕ್ಕಾಲು ಜನ ಸೇರಿದ್ರಲ್ಲಿ. ಆದ್ರೆ yatnal ಬಂದಾಗ ಹೆಚ್ಚಿಗೆ ಜನ ಸೇರಿದ್ರು. ಹೆಚ್ಚಿಗೆ ಅಂದ್ರೆ ಎಷ್ಟು? ನಾಲ್ಕು ಜನ ಸೇರಿದ್ರು. ಮೂರು ಮುಕ್ಕಾಲ್ ವಿರುದ್ಧ ನಾಲ್ಕು ದೊಡ್ಡದಲ್ವಾ? ನನಗೆ ಜಾಸ್ತಿ ಜನ ಸೇರಿದ್ದಾರೆ, ನನಗೆ ನಾಲ್ಕು ಜನ ಸೇರಿದ್ದಾರೆ, ನಿಮಗೆ ಬರೀ ಮೂರು ಮುಕ್ಕಾಲು, ಹಾಗಾಗಿ ನನಗೆ ಜೋಶ್ ಬಂತು ಅನ್ನೋ ರೀತಿಯಲ್ಲಿ yatnal ಒಂದು ಘೋಷಣೆಯನ್ನು ಮಾಡೇ ಬಿಟ್ಟ. ಏನಂತ? ನಾನು ಹೊಸ ಪಕ್ಷ ಕಟ್ತಾ ಇದ್ದೀನಿ, ಅದರ ಹೆಸರು ಕರ್ನಾಟಕ ಹಿಂದೂ ಪಕ್ಷ, ಅದರ ಚಿಹ್ನೆ ನನ್ನ ಅಚ್ಚುಮೆಚ್ಚಿನ ರಾಜಕಾರಣಿ, ಯಾವ ಕಾರಣಕ್ಕೆ? ದ್ವೇಷ ಬಿತ್ತೋ ಕಾರಣಕ್ಕೆ, ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್. ಹಾಗಾಗಿ ಆತ ಬಳಸುವಂತಹ ಅತಿ ದೊಡ್ಡ ಅಸ್ತ್ರ ಅಲ್ಪಸಂಖ್ಯಾತರ ವಿರುದ್ಧ ಬುಲ್ಡೋಸರ್, ಅದೇ ನನ್ನ ಪಕ್ಷದ ಚಿಹ್ನೆ, ಪ್ರತಾಪ್ ಸಿಂಹನ್ನು ಸೇರಿಸ್ಕೊಳ್ತೀನಿ ನಾನು ಅಂತ ಡೈಲಾಗ್ ಹೊಡೆದೇ ಬಿಟ್ಟ yatnal. ಯತ್ನಾಳ್ಗೆ ಅವತ್ತು ನಾಲ್ಕು ಜನ ನೋಡಿದ ತಕ್ಷಣ ಮೂರು ಮುಕ್ಕಾಲು ಜನ ಇಡೀ ಬಿಜೆಪಿ ಕರ್ಕೊಂಬರಕ್ ಸಾಧ್ಯ ಆಯ್ತು. ನಾನು ಬಂದಿದ್ದಕ್ಕೆ ನೋಡಿ ನಾಲ್ಕು ಜನ ಸೇರಿದ್ದಾರೆ ಅಂತ ಫುಲ್ಲು ಟಾಪಲ್ಲಿದ್ದ ಮನುಷ್ಯ. ಅವತ್ತು ರಾತ್ರಿ ಎಲ್ಲ ಅದೇ ಕನ್ಸಲ್ಲಿದ್ದ, ಮುಖ್ಯಮಂತ್ರಿ ಆಗೇ ಬಿಟ್ಟೆ ನಾನು ಅಂತ.
ಮುಖ್ಯಮಂತ್ರಿ ಆಗೇ ಬಿಟ್ಟೆ ನಾನು ಅಂತ. ಈ ಸೈಕಲ್ ಗ್ಯಾಪಲ್ಲಿ ಸೋಷಿಯಲ್ ಮೀಡಿಯಾ ನೋಡ್ತೀನಿ, ಅಲ್ಲಿ ಬಿಜೆಪಿಯ ಬಾಲ ಇದೆಯಲ್ಲ, ಬಾಲ ಜೆ ಡಿ ಎಸ್, ಬಿಜೆಪಿಗೆ ಕಾಲಿಗೆ ಬಿದ್ದು ಶರಣಾಗಿರುವಂತಹ ಜೆ ಡಿ ಎಸ್ ಪಕ್ಷ, ಆ ಪಕ್ಷದ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ Yatnal ಮುಖ್ಯಮಂತ್ರಿ, ನಿಖಿಲ್ ಉಪಮುಖ್ಯಮಂತ್ರಿ, ತಗೊಳ್ರಿ ಲಾಟ್ರಿ. ಏನು ಮಜಾ ಮಾಡಿದ್ರೆ ಮಾಡಿದ್ರು ರಾತ್ರಿ ಎಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇನ್ನೇನು ಯತ್ನಾಳ್ದು ಎಲ್ಲ ಆರಂಭ ಆಗುತ್ತೆ ಹೊಸ ಪಕ್ಷದ್ದು ಆ ಹೂ ಅನ್ಕೊಂಡಿದ್ರು. Yatnal ಲೊಕೇಶನ್ ಶಿಫ್ಟ್ ಆಯ್ತು, ಎಲ್ಲಿ ಮದ್ದೂರಿಂದ ಮೇಲ್ಕೋಟೆಗೆ. ಮೇಲುಕೋಟೆಗೆ ಬಂದ ತಕ್ಷಣನೇ ಎಲ್ಲ ಟುಸ್ಸಾಗೋಯ್ತು. Yatnal ಮಾತಾಡಿದ್ದರಲ್ಲಿ ಎಲ್ಲವನ್ನೂ ಉಲ್ಟಾ ತಿರುಗಿಸಿದ್ದಾಯ್ತು. ಮದ್ದೂರಲ್ಲಿ ಮಾತಾಡಿದ್ದು ಎಲ್ಲ ಉಲ್ಟಾ. ಮೇಲುಕೋಟೆಗೆ ಬಂದ ತಕ್ಷಣ ನಾನು ಯಾವುದೇ ಹೊಸ ಪಕ್ಷ ಸ್ಥಾಪನೆ ಮಾಡ್ತಿಲ್ಲ, ಎಂತಹದ್ದು ಇಲ್ಲ. ಹಾಗಾದ್ರೆ Yatnal ಒಂದು ಬುಲ್ಡೋಸರ್ ರೆಡಿ ಮಾಡ್ಕೊಂಡಿದ್ರಲ್ಲ, ಆ ಬುಲ್ಡೋಸರ್ ಮೇಲೆ ಮಣ್ಣು ಹಾಕಿದ್ದು ಯಾರು? ಯಾರು Yatnal ಬುಲ್ಡೋಸರ್ ಮೇಲೆ ಮಣ್ಣು ಹಾಕಿದ್ದು ಅಂತ ನೋಡೋದಾದ್ರೆ ಆತನ ಶತ್ರುಗಳಲ್ಲ, ಜೊತೆಯಲ್ಲೇ ಇರುವಂತಹ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಈ ತರದವ್ರು ಇದಾರಲ್ಲ, ಬಿಜೆಪಿಯಲ್ಲಿರುವಂತಹ ಅತೃಪ್ತ ಆತ್ಮಗಳು, ಅವೆಲ್ಲ ಸೇರಿ ಅವತ್ತು ರಾತ್ರಿ Yatnal ಫೋನ್ ಮಾಡ್ಬೇಡಿ, ಲೇ ಹುಚ್ಚ ಏನ್ ಮಾಡಕ್ ಹೊರಟಿಯಪ್ಪ ನೀನು, ನೀನೇನಾದ್ರೂ ಹೊಸ ಪಕ್ಷ ಗಿಕ್ಷ ಅಂತ ಮಾಡಕ್ ಹೋದ್ರೆ ಬಿಜೆಪಿ ಬಾಗಿಲು ಪರ್ಮನೆಂಟ್ ಆಗಿ ಮುಚ್ಚೋಗುತ್ತೆ, ಸುಮ್ನಿರು. ಹೇಗೋ ನಿನ್ನೆ ಮೊನ್ನೆ ಎಲ್ಲ ಒಂಚೂರು ನಿನ್ನ ಪರವಾಗಿ ಅಲೆ ಇದೆ, ಬಿಜೆಪಿಗೆ ಮೂರು ಮುಕ್ಕಾಲು ಜನ ಸೇರಿದ್ರೆ ನಿನಗೆ ನಾಲ್ಕು ಜನ ಸೇರಿದ್ದಾರೆ, ಅದನ್ನೇ ನಾವು ಹೈಕಮಾಂಡ್ ಹೇಳಿ ನಿನಗಿರೋ ಜನ ಬೆಂಬಲನ ನಾವು ಸ್ಪಷ್ಟಪಡಿಸಿ ಅರ್ಥ ಮಾಡಿಸಿ ವಾಪಸ್ಸು ಕರ್ಕೊಂಬರೋದಕ್ಕೆ ಬಿಜೆಪಿಗೆ ಎಲ್ಲ ಪ್ರಯತ್ನ ಮಾಡ್ತೀವಿ. ನೀನು ಈ ಹೊಸ ಪಕ್ಷದ ಯೋಜನೆಯನ್ನ ಕೈ ಬಿಟ್ಟಿದ್ದೀನಿ ಅಂತ ನಾಳೆ ಘೋಷಣೆ ಮಾಡು, ಸುಮ್ಮನೆ ಭವಿಷ್ಯ ಕಳ್ಕೋಬೇಡ. ಹೀಗೆಲ್ಲ ರಾತ್ರಿ ಮಣ್ಣು ಹಾಕಿದ್ರು, ಬುಲ್ಡೋಸರ್ ಮೇಲೆ ಮಣ್ಣು ಹಾಕಿ ಬಿಟ್ಟು ಹಾಕ್ಬಿಟ್ರು. Yatnal ಯೋಚನೆ ಮಾಡಿರ್ತಾನೆ, ಹೌದಲ್ವಾ, ಈಗ ಇನ್ನೂ ಎರಡೂವರೆ ವರ್ಷ ಇದೆ ಚುನಾವಣೆಗೆ, ಎರಡೂವರೆ ವರ್ಷ ನಾನು ಪಕ್ಷ ಕಟ್ಟುತ್ತೀನಿ ಅಂದ್ರೆ ಈಗ ಕಟ್ಟಿದ್ರೆ ಆ ಎರಡೂವರೆ ವರ್ಷ ಆ ಕಾರ್ಯಕರ್ತರು ಅಂತ ಕರ್ಸ್ಕೊಳ್ಳುವಂತಹ ವೇಸ್ಟ್ ಬಾಡಿಗಳನ್ನೆಲ್ಲ ಸಾಕ್ಬೇಕು. ಇವನ್ ಜೊತೆ ಬರೋದೆಲ್ಲ ವೇಸ್ಟ್ ಬಾಡಿಗಳೇ, ಒಳ್ಳೆಯವ್ರು ಬರೋಕ್ ಸಾಧ್ಯನೇ ಇಲ್ಲ. ಯಾರಿಗೆ ಮೋದಿ ಉದ್ಯೋಗ ಕೊಟ್ಟಿಲ್ವೋ, ಯಾರಿಗೆ ಮಾಡಕ್ ಬೇರೆ ಕೆಲಸ ಇಲ್ವೋ, ಯಾರಿಗೆ ಪಾನ್ ಪರಾಗಿಗೆ ಬೀಡಿಗೆ ಹೊಗೆ ಸೊಪ್ಪಿಗೆ ಕಾಸಿರಲ್ವೋ ಅವರು ಹಸು ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಒಂದಷ್ಟು ಕಲೆಕ್ಷನ್ ಮಾಡ್ಕೊಳ್ಳೋಣ, ಒಂದಷ್ಟು ಗೂಂಡಗಿರಿ ಮಾಡ್ಕೊಂಡಿರೋಣ, ಇಂತಹವ್ರ ಜೊತೆ ಸೇರ್ಕೊಂಡ್ರೆ ಅದಕ್ಕೆ ಅವಕಾಶ ಇರುತ್ತೆ. ಯಾಕಂದ್ರೆ ಹಿಂದುತ್ವದ ಹೆಸರಿನಲ್ಲಿ ಒಂದು ಪಕ್ಷ ಬಂದ್ರೆ ಅದು ಇಂತಹ ಕೆಲಸಗಳನ್ನು ಮಾಡ್ಕೊಂಡು ಹೋಗುತ್ತೆ. ಹಸು, ಹಿಂದೂ, ಹಿಂದುತ್ವ ಇದೆಲ್ಲ ಮಾಡ್ಕೊಂಡಿರ್ಬೋದು ಟೈಮ್ ಪಾಸ್ಗೆ ಅಂತ ಎಲ್ಲ ವೇಸ್ಟ್ ಬಾಡಿಗಳೆಲ್ಲ ಬರ್ತಾರೆ. ಅವ್ರನ್ನೆಲ್ಲ ಸಾಕ್ಬೇಕಲ್ಲ ಎರಡೂವರೆ ವರ್ಷ, ಅದು ಸಾಧ್ಯ ಇಲ್ಲ. ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ಆಮೇಲೆ ಬಿಜೆಪಿಗೆ ಪರ್ಮನೆಂಟ್ ಆಗಿ ಬಾಗಿಲು ಬಂದಾಗ್ಬಿಡುತ್ತೆ ಅಂತ ಇವ್ರು ಬೇರೆ ಹೇಳ್ತವ್ರೆ. ಅದೆಲ್ಲ ಯೋಚನೆ ಮಾಡಿ ಪಾಪ Yatnal ಮಾರನೇ ದಿನ ಬಂದು ಮದ್ದೂರಲ್ಲಿ, ಮದ್ದೂರಿಂದ ಮೇಲುಕೋಟೆಯಲ್ಲಿ ಉಲ್ಟಾ ಟುಸ್ ಆಗೋಯ್ತು, ಹಿಂದೂ ಪಕ್ಷ ಅಲ್ಲಿಗೆ ಟುಸ್ ಆಗೋಯ್ತು. ಆದ್ರೆ ಈ ಸೈಕಲ್ ಗ್ಯಾಪಲ್ಲಿ ನಮಗೆ ಮೂರು ಮುಕ್ಕಾಲು ಜನ ಮಾತ್ರ ಸೇರಿದ್ದು, ಯತ್ನಾಳ್ಗೆ ನಾಲ್ಕು ಜನ ಸೇ ಮಾತ್ರ ಸೇರ್ಬಿಟ್ಟಿದ್ದಾರೆ, ಎಲ್ಲಿ ಹೈಕಮಾಂಡ್ ಕನ್ಫ್ಯೂಸ್ ಆಗ್ಬಿಡ್ತದೋ ಅಂತೇಳಿ ವಿಜಯೇಂದ್ರ, ಬಿಜೆಪಿಯ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ದಿಢೀರಂತ ದಬಾ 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 ಅಂತ ಹೈಕಮಾಂಡ್ ಕಾಂಟ್ಯಾಕ್ಟು. ಸಾರ್, ಇದನ್ನೆಲ್ಲ ನಂಬೇಡಿ, ಯಾವುದೇ ಕಾರಣಕ್ಕೂ Yatnal ವಾಪಸ್ ತಗೋಬೇಡಿ, ಅದಕ್ಕಂತೂ ನಾವು ಒಪ್ಪೋದೇ ಇಲ್ಲ, ನಮ್ಮಪ್ಪ ಒಪ್ಪಲ್ಲ, ಯಡಿಯೂರಪ್ಪನವ್ರು ಒಪ್ಪಲ್ಲ, ಅದಕ್ಕೆ ಸಾಧ್ಯನೇ ಇಲ್ಲ, ಇಲ್ಲೇನೋ ಗಿಮಿಕ್ ನಡೆದಿದೆ, ನೀವು ಸುಮ್ ಸುಮ್ಮನೆ ಏನೇನೋ ಯೋಚನೆ ಮಾಡಿಕೊಂಡು Yatnal ವಾಪಸ್ ಕರ್ಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಕ್ ಹೋಗ್ಬೇಡಿ ಅಂತ ವಿಜಯೇಂದ್ರ ಕಡೆಯಿಂದ ಆ ಕಡೆ ಕನ್ವಿನ್ಸ್ ಕನ್ವಿನ್ಸ್ ಹೈಕಮಾಂಡ್ಗೆ. ಇದು ಟುಸ್ ಪಟಾಕಿ ಇದೆ Yatnal. ಆದ್ರೂ ವಿಜಯೇಂದ್ರಗೆ ಒಂಚೂರು ಭಯ, ಏನಾದರೂ ವಾಪಸ್ ಬರುವಂತಹ ಸನ್ನಿವೇಶ ಬಂದ್ಬಿಟ್ರೆ ಅಂತ. ಹಾಗೂ ಹೀಗೂ ಈಗ ಹೈಕಮಾಂಡ್ ಮುಂದೆ ವಿಜಯೇಂದ್ರದು ಡಿಮ್ಯಾಂಡ್ ಇದೆ, ಯಾವುದೇ ಕಾರಣಕ್ಕೂ Yatnal ವಾಪಸ್ ಪಕ್ಷಕ್ಕೆ ಬರಂಗಿಲ್ಲ ಅಂತ. ಈ ಕಡೆ Yatnal ಸ್ವಲ್ಪ ಅವಕಾಶ ಸಿಕ್ಕರೆ ಸಾಕು, ಒಂದು ನಿಮಿಷ ಅಪಾಯಿಂಟ್ಮೆಂಟ್ ಸಿಕ್ಕರೆ ಸಾಕು, ಕಾಲಿಗೆ ಬಿದ್ದು ಬಿಡ್ತೀನಿ, ನನಗೆ ಪಕ್ಷಕ್ಕೆ ವಾಪಸ್ ಕರ್ಕೊಂಬಿಡಿ, ನನ್ನ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ Yatnal. ಸೊ ಇವರಿಬ್ಬರು ಹೀಗೆ ನಡೀತಾ ಇದೆ. ಇದರ ನಡುವೆ Yatnal ಘೋಷಣೆ ಮಾಡಿದಂತಹ ಹೊಸ ಪಕ್ಷ ಅನ್ನೋ ಒಂದು ತುಸ್ಪಟಾಕಿಯಾಗಿ ಪರಿಣಮಿಸಿದೆ. ಇದರ ಜೊತೆಗೆ ಆ Yatnal ಕನ್ಸಿತ್ತಲ್ಲ, ಏನೇನೋ ಕನಸುಗಳು, ಬುಲ್ಡೋಸರ್ ಅನ್ನುವಂತಹ ಕನಸು, ಆ ಬುಲ್ಡೋಸರ್ ಮೇಲೆ ಮಣ್ಣು ಹಾಕಿರೋದು, ಅವ್ರ ಆಪ್ತರೆ ಹಾಕಿದ್ದಾರೆ, ಮಣ್ಣು ಹಾಕಿ ಮುಚ್ಚಾಕಿದ್ದಾರೆ. ಸೊ ಕೊನೆಗೆ ಏನಾಗುತ್ತೆ ಅಂದ್ರೆ ಸದ್ಯಕ್ಕಂತೂ ಏನೂ ಆಗಲ್ಲ, ಇದು ಹಿಂಗೇ ಹೋಗ್ತಾ ಇರುತ್ತೆ. ಚುನಾವಣೆ ಹತ್ರ ಬಂದಾಗ, ಒಂದು ವರ್ಷ ಇದೆ ಚುನಾವಣೆಗೆ ಅನ್ಬೇಕಾದ್ರೆ, ಒಂದು ಹೊಸ ಗಿಮಿಕ್ ನಡೆಯುತ್ತೆ. ಪಕ್ಷವನ್ನು ಭೇಟಿ ಮಾಡಿ Yatnal ಕ್ಷಮೆ ಕೇಳಿದ್ದಾರೆ ಅಂತ ಪಾರ್ಟಿಯವರು ಹೇಳ್ತಾರೆ. Yatnal ಬೇರೆ ಏನಾದ್ರು ಕತೆ ಹೇಳುತ್ತಾನೆ, ಅವ್ರ ಕಡೆಯಿಂದ ಆಹ್ವಾನ ಬಂದಿದೆ ನನಗೆ ಅಂತ ಪಕ್ಷಕ್ಕೆ ಸೇರ್ಸ್ಕೊಳ್ತಾರೆ. ವಿಜಯೇಂದ್ರ ಮತ್ತು Yatnal ಇಬ್ರು ಕೈ ಕೈ ಹಿಡ್ಕೊಂಡು ಮೇಲೆ ಕೆತ್ತಿ, ನಾವಿಬ್ರು ಎಲ್ಲ ಒಗ್ಗಟ್ಟಾಗಿದ್ದೀವಿ, ಈ ಬಾರಿ ನಮ್ದೇ ಸರ್ಕಾರ ನಮ್ದೇ ಸರ್ಕಾರ ಅಂತೆಲ್ಲ ಹೇಳ್ಕೊಂಡು ಬರ್ತಾರೆ. ಇದಂತೂ ಆಗ ನಡೆಯುತ್ತೆ, ಟೂ ತೌಸಂಡ್ ಟ್ವೆಂಟಿ ಸೆವೆನ್ಗೆ ನಡೆಯುತ್ತೆ. ಅಲ್ಲಿಯವರೆಗೆ ಈ ರೀತಿಯಾದಂತಹ ಜಂಪುಗಳು, ಹೈ ಜಂಪುಗಳು, ಲಾಂಗ್ ಜಂಪುಗಳು, ಹೇಳಿಕೆಗಳು, ಹೊಸ ಪಕ್ಷ, ಟುಸ್ಪಟಾಕಿ ಇಂತಹದ್ದೆಲ್ಲ ಇನ್ನೂ ಸಿಕ್ಕಾಪಟ್ಟೆ ನಡೀತವೆ. ಅವನ್ನೆಲ್ಲ ನಾವು ನೋಡ್ತಾನೆ ಇರಬೇಕು. ಸೊ ಇದಿಷ್ಟು ಬಿಜೆಪಿಯಲ್ಲಿ, ಅದರಲ್ಲೂ ವಿಶೇಷವಾಗಿ Yatnal ಹೊಸ ಪಕ್ಷ ಸ್ಥಾಪನೆಯ ಘೋಷಣೆ, ಅದರ ಮಾರನೇ ದಿನಾನೇ ಇಲ್ಲ ಅನ್ನುವಂತಹ ಹೇಳಿಕೆ ಹಿಂದೆ ಇರುವಂತಹ ರಾಜಕಾರಣ ಮತ್ತು ವಿಶ್ಲೇಷಣೆ. ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.